ಉಡುಪಿ ಶ್ರೀಕೃಷ್ಣಮಠದ ಪೂಜಾಧಿಕಾರ ಹಸ್ತಾಂತರ ಸಂದರ್ಭ ಹಲವಾರು ಧಾರ್ಮಿಕ ವಿಧಿವಿಧಾನಗಳು ನಡೆಯುತ್ತೆ. ಈ ಪೈಕಿ ಸೂರೆ ಬೀಳುವುದು ಕೂಡ ಒಂದು. ಪರ್ಯಾಯಕ್ಕೆ ಮುನ್ನಾ ದಿನ ಮಧ್ಯಾಹ್ನ ಮಠದಲ್ಲಿ ಅನ್ನದಾನ ನಡೆಯುತ್ತೆ. ಎಲ್ಲರೂ ಊಟದ ನಂತರ ಮಠದ ಪಾಕಶಾಲೆಯಲ್ಲಿ ಸೂರೆ ಬಿಡುವ ಆಚರಣೆ ನಡೆಯುತ್ತೆ. ಸೂರೆ ಬಿಡುವ ಆಚರಣೆಗೋಸ್ಕರ ಬಹಳಷ್ಟು ಅನ್ನ, ಸಾರು, ಸಾಂಬಾರು, ಪಾಯಸ, ಸ್ವೀಟ್ ಉಳಿಸಲಾಗುತ್ತೆ. ಮಠದಿಂದ ಭಕ್ತರಿಗೆಲ್ಲರಿಗೂ ಸೂರೆ ಮಾಡಲು ಆದೇಶವಾಗುತ್ತೆ. ಸೂರೆಯನ್ನ ನೋಡೋದೇ ಒಂದು ಮಜಾ. ಪಾಕಶಾಲೆಯಲ್ಲಿ ಬರುವ ಎಲ್ಲರೂ ಕೂಡ ಬೇಕು ಬೇಕಾದಷ್ಟು ಅನ್ನ, ಸಾರು, ಪಾಯಸ ಮನೆಗೆ ಕೊಂಡೊಯ್ಯುವುದೇ ಈ ಸೂರೆ ಬಿಡೋದು. ಭಕ್ತರು ಕೈಗೆ ಸಿಕ್ಕಿದ ತಿನಿಸುಗಳನ್ನ ಬಾಚಿ ಬಾಚಿ ಕೊಂಡೊಯ್ದ್ರು. ಅನ್ನದ ರಾಶಿ, ಸಾರಿನ ಗುಡಾಣವನ್ನ ಸೂರೆಗೈದ್ರು. ಪ್ರತಿ ಪರ್ಯಾಯ ಮುಗಿಯುವ ಹೊತ್ತಿಗೆ ಈ ಸೂರೆ ಬಿಡುವ ಸಂಪ್ರದಾಯ ನಡೆಯುತ್ತೆ.